ಇನ್ನು ರಾಜ್ಯಕ್ಕೆ ಮತ್ತೆ ಮಹಾಮಾರಿ ಕೊರೋನಾ ಎಂಟ್ರಿ ಆಗಿದೆ. ಬೆಂಗಳೂರಿನಲ್ಲಿ ಅತಿ ಹೆಚ್ಚಿನ ಪ್ರಕರಣಗಳು ವರದಿಯಾಗಿದೆ. ರಾಜ್ಯದಲ್ಲಿ ಮತ್ತೆ ಶುರುವಾಯಿತು ಕೊರೋನಾ ಭೀತಿ. ರಾಜ್ಯದಲ್ಲಿ ಈಗಾಗಲೇ 35 ಪ್ರಕರಣಗಳು ಸಕ್ರಿಯ ಆಗಿದೆ ಅನ್ನುವಂತಹ ವರದಿ ಇದೆ. ಅದರಲ್ಲೂ ಕೂಡ 35 ಪ್ರಕರಣಗಳಲ್ಲಿ ಬೆಂಗಳೂರಿನಲ್ಲೇ 32 ಪ್ರಕರಣಗಳಿದೆ. ಇನ್ನು ಹಿನ್ನೆಲೆಯಲ್ಲಿ ಮತ್ತೊಂದು ಕಡೆಯಲ್ಲಿ ಆಂಧ್ರದಲ್ಲಿ ಮಾಸ್ಕ್ ಕಡ್ಡಾಯಗೊಳಿಸಿ ಆದೇಶವನ್ನು ಕೂಡ ಹೊರಡಿಸಲಾಗಿದೆ. ರಾಜ್ಯದಲ್ಲೂ ಕೂಡ ಮುನ್ನೆಚ್ಚರಿಕೆಯನ್ನು ವಹಿಸುವಂತ ನಿಟ್ಟಿನಲ್ಲಿ ಈಗ ಸರ್ಕಾರ ಯಾವ ರೀತಿಯಾಗಿರುವಂತಹ ಕ್ರಮಗಳನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು. ದೇಶಾದ್ಯಂತ ಮತ್ತೆ ಕೋವಿಡ್ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ರಾಜ್ಯದಲ್ಲೂ ಕೂಡ 35 ಪ್ರಕರಣಗಳು ಸಕ್ರಿಯ ಆಗಿದೆ.
9 ತಿಂಗಳ ಮಗುವಿಗೆ ಕೊರೋನಾ ಸೋಂಕು ತಗುಲಿರುವಂಥದ್ದು. ಆ ಮಗುವನ್ನು ವಾಣಿವಿಲಾಸ್ ಆಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಸದ್ಯ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ವಾಣಿವಿಲಾಸ್ ಆಸ್ಪತ್ರೆಯ ಹಿರಿಯ ವೈದ್ಯರಾಗಿರುವಂಥ ಸಹನಾ ದೇವದಾಸ್ ಅವರು ಇದ್ದಾರೆ. ಬನ್ನಿ, ಅವರು ಏನು ಹೇಳ್ತಾರೆ ಕೇಳೋಣ. ಮೇಡಮ್, ಮಗು ಯಾವಾಗ ಕರ್ಕೊಂಡು ಬಂದರು? ಈಗ ಮಗುವಿನ ಸ್ಥಿತಿ ಹೇಗಿದೆ?
ಆ ಮಗು ನಿನ್ನೆ ಸುಮಾರು 9:30 ಗಂಟೆಗೆ ಹೊಸಕೋಟೆಯಿಂದ ಬಂದಿದ್ದಾರೆ. ಸೊ ಈ ಮಗುಗೆ 13ನೇ ತಾರೀಕಿಂದ ಕೆಮ್ಮು, ನೆಗಡಿ, ಜ್ವರ ಸ್ಟಾರ್ಟ್ ಆಗಿದೆ. ಸೊ ಆ 3 ದಿನ ಮಾಮೂಲಿ ಪ್ರೈವೇಟಲ್ಲೇ ತೋರಿಸ್ಕೊಂಡಿದ್ದಾರೆ. ಸೊ ಅದಾದ ನಂತರ ಅವರಿಗೆ 16ನೇ ತಾರೀಕು ಫಿಟ್ಸ್ ಎಲ್ಲ ಬಂದಿದೆ. ಸೊ ಹಾಗಾಗಿ ಪ್ರೈವೇಟ್ಗೆ ಹೋಗಿ ಇಂಜೆಕ್ಷನ್ಸ್ ತೊಗೊಂಡು ಮತ್ತೆ ಹೊಸಕೋಟೆ OM hospital ಅಂತಿದೆ, ಪ್ರೈವೇಟ್ ಹಾಸ್ಪಿಟ್ಲು, ಅಲ್ಲಿ ಅಡ್ಮಿಷನ್ ಆಗಿದೆ. ಸೊ ಅಲ್ಲಿ ಹೋದಾಗ ಎಲ್ಲ ಚಿಕಿತ್ಸೆ ಎಲ್ಲ ಕೊಟ್ಟು ಟೆಸ್ಟ್ಗಳೆಲ್ಲ ಮಾಡಿದ್ದಾರೆ. ಸೊ ಅಲ್ಲಿ ಮಗುದು ನೇಸೋಫರಿಂಜಿಯಲ್ ಸ್ವ್ಯಾಬ್ ಕಳಿಸಿದಾಗ ಅದರಲ್ಲಿ ಕೋವಿಡ್ ಪಾಸಿಟಿವ್ ಅಂತ ಬಂದಿದೆ. ಸೊ 17ನೇ ತಾರೀಕು ಅವರು ಕಾರಣಾಂತರದಿಂದ MVJಗೆ ಶಿಫ್ಟ್ ಆಗಿದ್ದಾರೆ. ಸೊ ಅಲ್ಲಿ 4 ದಿನ ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ. ಆಗ ಉಸಿರಾಟದ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರು ಡಾಕ್ಟ್ರಿಗೆ ವಿಚಾರಿಸಿದಾಗ, ಆಯಿತಾ. ಆಮೇಲೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿಗೆ ಬಂದಾಗ ಅಂಥ ಏನು ಜ್ವರ ಎಲ್ಲ ಕಮ್ಮಿ ಆಗಿದೆ, ಸ್ವಲ್ಪ ನೆಗಡಿ ಕೆಮ್ಮು ಇದೆ. ಮಗು ಎಲ್ಲ ತಾಯಿ ಹತ್ರ ಹಾಲು ತಗೋತಾ ಇದೆ, ಬೇರೆ ಆಹಾರ ಎಲ್ಲ ಸೇವನೆ ಮಾಡ್ತಾ ಇದೆ, ಆಕ್ಸಿಜನ್ ಸ್ಯಾಚುರೇಷನ್ ಎಲ್ಲ ಚೆನ್ನಾಗಿದೆ.
ಮಗುಗೆ ಕೊರೋನಾ ಹೇಗೆ ಬಂತು? ಈಗ ಅವ್ರ ತಂದೆ ತಾಯಿ ಎಲ್ಲಾದರೂ ಟ್ರಾವೆಲ್ ಮಾಡಿದ್ರಾ? ಈಗ ಮಗು ಅವ್ರ ಜೊತೆ ಕರ್ಕೊಂಡು ಹೋಗಿದ್ರಾ ಅನ್ನುವಂಥದ್ದು ಹೇಗೆ ಬಂತು? ನೀವು ರಿಪೋರ್ಟ್ ಇದು
ಅದು ನಾವು ವಿಚಾರಿಸಿದ ಪ್ರಕಾರ ಅವ್ರ ಮನೆಯಲ್ಲಿ 3 ಜನ ಇರೋದು. ಸೊ ತಂದೆ ತಾಯಿಗೂ ಏನು ಕೆಮ್ಮು, ನೆಗಡಿ, ಶೀತ ಎಲ್ಲ ಇಲ್ಲ, ಎಲ್ಲೂ ಟ್ರಾವೆಲ್ಲು ಮಾಡಿಲ್ಲ, ಮತ್ತು ಫಂಕ್ಷನ್ಸು ಏನೂ ಮಾಡಿಲ್ಲ ಅಂತ ಹೇಳಿದ್ರು. ಬಟ್ ಅಕ್ಕಪಕ್ಕ ಇರೋರು ಮಕ್ಕಳು ಬಂದು ಆಡಿಸ್ತಿರ್ತಾರೆ, ಈ ಮಗುನ ಎತ್ಕೋತಾರೆ ಅಂತ ಒಂದು ಮಾಹಿತಿ ಹೇಳಿದ್ರು. ಅವ್ರಿಗೆಲ್ಲ ಸ್ವಲ್ಪ ನೆಗಡಿ ಕೆಮ್ಮು ಇತ್ತು ಅಂತ ಮಾಹಿತಿ ಕೊಟ್ಟಿದ್ದಾರೆ.
ಈಗ ಈ ಕೊರೋನಾ ಬಂದಾಗ ಈಗ ತಂದೆ ಮಗು ಆಗಿರ್ಬೋದು, ತಾಯಿ ಮಕ್ಕಳ ಹತ್ರ ಆಗಿರ್ಬೋದು, ಯಾವ ರೀತಿ ಸುರಕ್ಷಿತವಾಗಿರಬೇಕು?
ಒಂದು ಯಾರಿಗೆ ಕೆಮ್ಮು, ನೆಗಡಿ, ಜ್ವರ, ಇದು ಮಾಮೂಲಿ ಫ್ಲೂ ಥರನೇ ಇರುತ್ತೆ. ನೆಗಡಿ, ಕೆಮ್ಮು, ಜ್ವರ ಬರುತ್ತೆ. ಸೊ ಕೆಲವರಿಗೆ ಮಾತ್ರ ಸೀರಿಯಸ್ ಆಗುತ್ತೆ. ಸೊ ಆವಾಗ ಏನು ಮಾಡಬೇಕು ಅಂದರೆ, ಯಾರಿಗಿರುತ್ತೆ ಅವ್ರು ಅವ್ರಿಗೇನೆ ಮಾಸ್ಕ್ ಹಾಕ್ಕೊಂಡು ಪರ್ಸ್ನಲ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ ಅಂತ ಹೇಳಿ ಹೇಳ್ತೀವಿ, ಮಾಸ್ಕ್ಸ್ ಎಲ್ಲ ಯೂಸ್ ಮಾಡಬೇಕು. ಆಲ್ರೆಡಿ ಹಿಂದೆ ಕೊರೋನಾ ಸೋಂಕು ಬಂದಾಗಲೇ ಎಲ್ಲರಿಗೂ ಅದು ಅರಿವಿದೆ. ಸೊ ಆ ರೀತಿ ನೋಡ್ಕೋಬೇಕು. ಮತ್ತು ಬೇರೆಯವರು ಅಕ್ಷಿ ಮತ್ತು ಕೆಮ್ಮಬೇಕಾದ್ರೆಲ್ಲ ಹುಷಾರಾಗಿ ಕೈ ಇದು ಮಾಡ್ಕೋಬೇಕು, ಇಲ್ಲ ಕರ್ಚೀಫ್ ಇಟ್ಕೊಂಡು ಮಾಡಬೇಕು. ಸೊ ಕೈಯೆಲ್ಲ ಮಾಮೂಲಿ ಚೆನ್ನಾಗಿ ಶುದ್ಧವಾಗಿ ಇಟ್ಕೋಬೇಕು, ಸ್ಯಾನಿಟೈಸರ್ ಹಾಕ್ಕೋಬೇಕು. ಸೊ ಮಗುಗೆ ಹಾಲು ಕುಡಿಸ್ಬೇಕಾದ್ರೂ ಮಾಸ್ಕ್ ಹಾಕ್ಕೊಂಡು ಕುಡಿಸ್ಬೋದು, ಇನ್ ಕೇಸ್ ದೊಡ್ಡವ್ರಿಗೆಲ್ಲ ತಾಯಿಗಿದೆ ಅಂತಂದಾಗ.
ಮೇಡಮ್, ಮಕ್ಕಳು ಹೊರತುಪಡಿಸಿ ಈಗ ವಯಸ್ಸಾದವರು, ದೊಡ್ಡವರು, ಈಗ ಇಡೀ ಕರ್ನಾಟಕದಲ್ಲಿ 33 ಪ್ರಕರಣಗಳು ವರದಿಯಾಗಿರುವಂಥದ್ದು. ಈಗ ವಯಸ್ಸಾದವರು ಮತ್ತು ವಯಸ್ಕರರು ಯಾವ ರೀತಿ ಪಾಲನೆಯನ್ನು ಮಾಡಬೇಕಾಗುತ್ತೆ ಈ ಸಂದರ್ಭದಲ್ಲಿ? ಈಗ ಯಾಕೆಂತಾರೆ ಈಗ ಮತ್ತೆ ಬಂದಿರುವಂಥದ್ದು ಕೊರೋನಾ.
ಸೊ ಇದು ನಾರ್ಮಲಾಗಿ ಬಂದು ಮೈಲ್ಡ್, ಮಾಡ್ರೇಟ್, ಸಿವಿಯರ್ ಅಂತ ಏನು ಹೇಳ್ತೀವಿ, ಬಂದು ಹೋಗ್ಬಿಡುತ್ತೆ. ಯಾರು ಹೆಲ್ತಿ ಇರ್ತಾರೆ ಅವ್ರಿಗೆ ಅಷ್ಟು ತೊಂದರೆ ಆಗಲ್ಲ. ಸೊ ಯಾರಿಗೆ ಒಂದು ಡೆವಲಪ್ಮೆಂಟಲ್ ಅಬ್ನಾರ್ಮಲಿಟೀಸು ಮತ್ತು ಹಾರ್ಟ್ ತೊಂದರೆ ಇದ್ದಾಗ, ಇಲ್ಲ ಡಯಾಬಿಟೀಸ್ ಇದ್ದಾಗ, ಆಮೇಲೆ ಏಜ್ಡ್ ಚಿಕ್ಕ ಮಕ್ಕಳು ಲೆಸ್ ದೆನ್ 1 ಇಯರ್ ರಿಸ್ಕು, ಮತ್ತು 60ರ ಮೇಲಿರೋರು ರಿಸ್ಕು, ಮತ್ತು ಇದು ಏನು ರೀನಲ್ ಟ್ರಾನ್ಸ್ಪ್ಲಾಂಟ್ ಆಗಿರ್ಬೋದು, ಕಿಡ್ನಿ ಪ್ರಾಬ್ಲಮಿಂದ ಸೋಂಕಿರ್ಬೋದು, ಇನ್ನು ನೆಫ್ರಾಟಿಕ್ ಸಿಂಡ್ರೋಮು, ಥಲಸೀಮಿಯಾ ಅಂತ ಹೇಳ್ತೀವಿ, ರೆಗ್ಯುಲರಾಗಿ ಬ್ಲಡ್ ಎಲ್ಲ ಕೊಡುವಂಥದ್ದು. ಲಾಸ್ಟ್ ವೇವಲ್ಲಿ ನಮಗೆ ಆ ಥರ ಮಕ್ಕಳಲ್ಲಿ ಸ್ವಲ್ಪ ಡೆತ್ಸ್ ಎಲ್ಲ ಜಾಸ್ತಿ ಆಗಿದೆ. ಸೊ ಅಂಥವರಲ್ಲಿ ಬಂದಾಗ ಹತ್ತಿರ ಡಾಕ್ಟರ್ಸ್ಗೆ ಡೆಫಿನೆಟಾಗಿ ತೋರಿಸ್ಕೋಬೇಕು.
ಕ್ಯಾಮ್ರಾಮ್ಯಾನ್ ನಾಗರಾಜ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.